Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾ ಅನ್ಕೊತೀನಿ. ಸೊ ನಮ್ಮನೆಗೆ ನಮ್ಮ ಆಂಟಿ ಮಗಳು ಮತ್ತು ಅವ್ರ ಮಗಳು ಬಂದಿದ್ದಾರೆ. ಸೊ ಅವರಿರೋದು ಶಿವಮೊಗ್ಗದಲ್ಲಿ. ಸೊ ಬ್ಯಾಂಗ್ಳೂರಲ್ಲಿ ಸಮ್ಮರ್ ವೆಕೇಷನ್ಸು, ಸೊ ಎಲ್ಲರೂ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಹಾಕ್ತಾ ಇರ್ತೀವಿ ಡೈಲಿ. ಸೊ ಮಾಲು ಅಲ್ಲಿ ಇಲ್ಲಿ ಅಂತ. ಸೊ ಇವತ್ತು ಕಬ್ಬನ್ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಅಂತ. ನನ್ನ ಮಕ್ಕಳು ಕರ್ಕೊಂಡು ಹೋಗಿತ್ತಿಲ್ಲ ಕಬ್ಬನ್ ಪಾರ್ಕಿಗೆ. ಸೊ ಹೋದರೆ ಅಲ್ಲಿ ಎಂಜಾಯ್ ಮಾಡ್ತಾರೆ. ಬಾಲ್ ಭವನಲ್ಲಿ ಟ್ರೈನ್ ಎಲ್ಲ ಇರುತ್ತೆ. ಸೊ ಅವಳ ಮಗಳು ಸಣ್ಣ ಮಗಳು, ಸೊ ಎಲ್ಲರೂ ಎಂಜಾಯ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇವತ್ತು ಹೊರಟಿದ್ದೀವಿ. ಆ್ಯಕ್ಚುಲಿ ನಾನು ಕಬ್ಬನ್ ಪಾರ್ಕಿಗೆ ಹೋಗಿ ತುಂಬ ದಿವಸ ಆಗಿತ್ತು, ಹೋಗೇ ಇತ್ತಿಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ಡ್ಯಾಡಿ ನಮಗೆ ಆಗಾಗ ಕಬ್ಬನ್ ಪಾರ್ಕು, ಲಾಲ್ ಬಾಗು ಎಲ್ಲ ಕರ್ಕೊಂಡು ಹೋಗೋರು. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ವಿ. ಆಗೆಲ್ಲ ಮಾಲೆಲ್ಲ ಇತ್ತಿಲ್ಲ. ಸೊ ಆವಾಗ ಕಬ್ಬನ್ ಪಾರ್ಕು, ಲಾಲ್ಬಾಗ ನಾವು ಹೋಗಿ ಅಲ್ಲಿ ಆಟ ಆಡೋದು ಎಲ್ಲ ತೊಗೊಂಡು ಹೋಗ್ತಾ ಇದ್ವಿ. ಬ್ಯಾಡ್ಮಿಂಟನ್ನು ಮತ್ತು ಬಾಲು ಆ ಥರ ಎಲ್ಲ. ಆಮೇಲೆ ಊಟ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ವಿ, ಮಮ್ಮಿ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋರು. ಸೊ ಅಲ್ಲಿ ಹೋಗಿ ಊಟ ಎಲ್ಲ ಮಾಡಿಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ವಿ. ಸೊ ಅದನ್ನು ಇವತ್ತು ನನ್ನ ಮಕ್ಳಿಗೂ ಎಂಜಾಯ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಸೊ ಇವತ್ತು ಆಲ್ರೆಡಿ ಟೈಮ್ ಆಗೋಯ್ತು, ಮಧ್ಯಾಹ್ನ ಟ್ವೆಲ್ ಥರ್ಟಿ ಆಯಿತು. ಸೊ ಇವತ್ತು ಬಂದ್ಬಿಟ್ಟು ಅಕ್ಷಯ ತೃತೀಯ ಮತ್ತು ಬಸವ ಜಯಂತಿ. ಸೊ ಎಲ್ಲರಿಗೂ ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವಾಗ ಓಲೋ ಆಟೋನ ಬುಕ್ ಮಾಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಸೊ ಟೈಮ್ ಆಯಿತು, ಹೊರಡೋಣ.
ಅಲ್ಲಿ ನೋಡು, ಹಾಯ್ ಮಾಡಿ.
ಇಲ್ಲೇ ಮೊಬೈಲ್ಗೆ ಹಾಯ್ ಮಾಡ್ರಿ.
ಮೊಬೈಲಿಗೆ ಹಾಯ್ ಮಾಡ್ರೆ. ಹೇಳಿ ಹಾಯ್ ಅಂತ ಸ್ಮೈಲ್ ಮಾಡ್ಕೊಂಡು ಹೇಳಿ, ಸ್ಮೈಲ್ ಮಾಡ್ಕೊಂಡು ಹೇಳ್ರಿ.
ಎಲ್ಲಿ ಹೋಗ್ತಾ ಇದ್ದೀರಾ? ಎಲ್ಲಿ ಹೋಗ್ತಾ ಇದ್ದೀರಾ?
ಎಲ್ಲಿಗೆ ಹೋಗ್ತಾ ಇದೀರಾ? ಕಬ್ಬನ್ ಪಾರ್ಕ್ ಅನ್ನು.
ಹಾ, ಕೆಬೆನ್ ಪ್ಯಾಕ್. ಸಿರಿ,
ಸ್ವಲ್ಪ ಖಾರ ಕಡಿಮೆ ಹಾಕಿ ಹೇಳ.
ಹಾ
ಹ್ಮ್ ತಿನ್ಕೊಂಡೆ.
ಆಟಾಡೋದಲ್ಲಿದೆ ನಡ್ರಿ. ನಮ್ಮ ಪ್ರಿಯಾ ಆಚೆ ಕಡೆ ಚರ್ಮುರಿ ಇತ್ತು, ಅದನ್ನ ತಗೊಂಡ್ ಬಂದಿದ್ದಾಳೆ. ಇವಾಗ ತಿನ್ಕೊಂಡು ಹೋಗ್ತಾ ಇದೀವಿ ಬಾಲ್ ಭವನ್ಗೆ. ರಶ್ ಏನಿಲ್ಲ ಇವತ್ತು, ಕಡಿಮೆ ಇದೆ, ವೀಕ್ ಡೇಸ್ ಅಲ್ವಾ. ಚೆನ್ನಾಗಿದೆ ಚರ್ಮುರಿ ಅಲ್ವಾ? ಸೂಪರಾ? ಕರಿತಾ ಇದ್ದಾಳೆ ನಿಮ್ಗೂ ತಿನ್ನಕ್ಕೆ. ಸೊ ನಾವು ರೀಚ್ ಆಗೋಷ್ಟಿಗೆ ಆಲ್ರೆಡಿ ಟೂ ಓ ಕ್ಲಾಕ್ ಆಯಿತು, one thirty two o'clock. So ಅದಕ್ಕೆ ಊಟ ಮಾಡಿಕೊಂಡು ಆಮೇಲೆ ಬಾಲ್ ಭವನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗೆಲ್ಲ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಸೊ ಬಾಕ್ಸಿಗೆ ಮಮ್ಮಿ ಪಲಾವ್ ಮಾಡಿದ್ರು, ಸೊ ಅದನ್ನೇ ತೊಗೊಂಡು ಬಂದಿದ್ದೀವಿ. ಆಮೇಲೆ ನಮ್ಮನೇಲಿ ಪುಳಿಯೋಗರೆ ಮಾಡಿದ್ರು, ಸೊ ಅದನ್ನು ತೊಗೊಂಡು ಬಂದಿದ್ದೀವಿ. ಸೊ ನನ್ನ ಮಕ್ಳಿಗೆ ತುಂಬಾನೇ ಇಷ್ಟ ಪುಳಿಯೋಗರೆ ಅಂದರೆ. ಆಮೇಲೆ ಸ್ನ್ಯಾಕ್ಸು ಎಲ್ಲ ತೊಗೊಂಡು ಬಂದಿದ್ದೀವಿ. ಸೊ ಎಲ್ಲ ಕುತ್ಕೊಂಡು ಇವಾಗ ತಿಂತಾ ಇದ್ದೀವಿ.
ಹೇಯ್
ಏ ಎಲ್ಲಿಟ್ರ ಸ್ಪೂನ್ನ? ಸ್ಪೂನ್ ತಕೊಂಡಲ್ಲ ನಿಧಿ, ಎಲ್ಲಿಟ್ಟೆ?
ಚೆನ್ನಾಗಿದಮ್ಮ? ಚೆನ್ನಾಗಿದೆ ಚೆನ್ನಾಗಿದೆ ಚಿನಿ, ಚೆನ್ನಾಗಿದೆ, ಸೂಪರ್, ಚಂದ ಇದೆ ಅಲ್ಲ ತಿನ್ನಕ್ಕೆ? ಓಕೆ ತಿನ್ರಿ.
ಸೊ ಊಟ ಎಲ್ಲ ಮುಗಿಸ್ಕೊಂಡು ಬಾಲ್ ಭವನ್ ಕಡೆ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ವಿ. ಸೊ ಅಲ್ಲಿ ನಮಗೆ ಒಂದು ಸ್ಟೋನ್ದು ಇದು ಕಾಣಿಸ್ತು, ತುಂಬ ಚೆನ್ನಾಗಿತ್ತು. ಸೊ ಕಲ್ಲು ಮೇಲ್ಗಡೆ ಕಲ್ಲು ಮತ್ತು ಅದಕ್ಕೆಲ್ಲ ಬಟರ್ಫ್ಲೈಸ್ ಎಲ್ಲ ಇತ್ತು. ಸೊ ಅಲ್ಲೊಂದು ವಿಡಿಯೋನ ಮಾಡಿಕೊಂಡೆ. ಸೊ ಜನ ಎಲ್ಲ ಬಾಲ್ ಭವನ್ ಕಡೆ ಬರ್ತಾಯಿದ್ರು ಮಕ್ಕಳನ್ನೆಲ್ಲ ಕರ್ಕೊಂಡು. ಸೊ ನನ್ನ ಮಕ್ಕಳು ಲೇಸ್ನೆಲ್ಲ ತಿನ್ಕೊಂಡು, ಬಿಸ್ಕೆಟು ಅದೆಲ್ಲ ತಿನ್ಕೊಂಡು ನಡ್ಕೊಂಡು ಬರ್ತಾಯಿದ್ವಿ. ಸೊ ಅಲ್ಲಿ ನೋಡಿದರೆ ಕ್ಯೂ ಇತ್ತು ಟಿಕೆಟೆಲ್ಲ ತೊಗೊಳಕ್ಕೆ, ಟ್ರೈನ್ಗೆ ಮತ್ತು ಬೋಟಿಂಗಿಗೆ ಮತ್ತು ಎಂಟ್ರಿ ಫೀಸು ಎಲ್ಲದಕ್ಕೂ ಟಿಕೆಟ್ ಇತ್ತು. ಸೊ ಬ್ಯಾಚ್ ವೈಸ್ ಬಿಡ್ತಾರೆ. ಸೊ ಸ್ವಲ್ಪ ವೇಟ್ ಮಾಡಿದ್ವಿ, ಒಂದು ಫೈವ್ ಟೆನ್ ಮಿನಿಟ್ಸ್. ಒಂದು ರೌಂಡ್ ಹೋಗಿತ್ತು ಟ್ರೈನ್ ಆಲ್ರೆಡಿ. ಸೊ ನನ್ನ ಮಕ್ಕಳಲ್ಲಿ ಅಳ್ತಾಯಿದ್ರು, ಸೊ ಇಬ್ಬರು ಎಲ್ಲ ಗಲಾಟೆ ಮಾಡ್ತಾಯಿದ್ರು. ಸೊ ಅಷ್ಟೊತ್ತಿಗೆ ಟ್ರೈನು ಕೂಡ ಬಂತು. ಸೊ ನನ್ನ ಮಕ್ಕಳು ಫುಲ್ ಖುಷಿ ಆ ಟ್ರೈನೆಲ್ಲ ನೋಡಿ.
ನಿಧಿ ಉಂಡೆ ನೋಡು.
ಇಲ್ಲಿ ಅದನ್ನ ಕೊಡು.
ಪ್ರಿಯಾ ಪ್ರಿಯಾ
ಸಿದಕ್ಕೆಲ್ಲ ಹಾಯ್ ಮಾಡಪ್ಪ. ಟ್ರೈನ್
ಸಿರಿ ಟ್ರೈನು. ಪ್ರಿಯಾ ತೋರ್ಸು.
ಆ ಅಲ್ಲಿ
ಹಾಯ್ ಸಿರಿ.
ಮೇಲೆ
ಪ್ರಿಯಾ ಅಣ್ಣ ಹತ್ಸೆ, ಅಣ್ಣ ಹತ್ಸು.
ಉಲ್ಟಾ ಮಾಡ್ರಿ ಕ್ಯಾಮ್ರಾ, ಕ್ಯಾಮ್ರಾ ಉಲ್ಟಾ ಮಾಡಿ, ಮುಂದೆ ಇರೋದು
ಹಾಯ್.
ಒತ್ತಿ ಬಟ್ಟ. ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಈ ಕಡೆ ಬಾ. ಹೆಂಗ ಹೋಗೋದು ಟ್ರೈನ್? ಟ್ರೈನ್ ಹೆಂಗ ಹೋಗೋದು? ಸೆಲ್ಫಿ ತಗೊಂಡು ಮೊಬೈಲ್ ಹುಷಾರಮ್ಮ, ಕಂಬಗಳು ಬರ್ತದೆ. ಲೈಟ್ ಸ್ವೀಟ್
ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಸಿರಿ. ಹಾಯ್ ಬೋಟ್
ಅಲ್ಲಿ ಬೋಟ್ ಬಂದದ್ಯಾ?
ಹೋಗೋಣ. ವಾವ್ ಹೋಗೋಣ. ಹಾ ಓಕೆ ಓಕೆ. ಇಲ್ಲಿ ನೋಡು. ಹಾಯ್. ಹಾ ಅಲ್ಲೂ ಹೋಗೋಣ. ಚೆನ್ನಾಗಿದೆ ಟ್ರೈನು. ನಿಧಿ ನಿಧಿ ಚೆನ್ನಾಗಿದ್ಯಮ್ಮ? ಇಲ್ಲಿ ತಿರುಗು. ಚೆನ್ನಾಗಿದ್ಯಾ?
ಸೊ ಟ್ರೈನಲ್ಲಿ ಹೋಗ್ತಾ ನಮಗೆ ಡ್ರ್ಯಾಗನ್ ಟ್ರೈನು ಮತ್ತು ಮೇರಿ ಕೊಲಂಬಸ್ಸು ಎಲ್ಲ ಸಿಗ್ತಾಯಿತ್ತು. ಸೊ ನನ್ನ ಮಕ್ಕಳು ಅದರಲ್ಲೂ ಕುತ್ಕೊಳ್ಳೋಣ, ಇದರಲ್ಲೂ ಕುತ್ಕೊಳ್ಳೋಣ ಅಂತ ಹೇಳ್ತಾಯಿದ್ರು.
ಸೊ ಪುಟಾಣಿ ರೈಲಲ್ಲಿ ಒಂದು ರೌಂಡ್ ಹೋಗಿ ಬಂದ್ವಿ. ನನ್ನ ಮಕ್ಕಳಂತೂ ಫುಲ್ ಎಂಜಾಯ್ ಮಾಡಿದರು. ನಾವು ತುಂಬ ದಿವಸ ಅಲ್ಲ, ತುಂಬ ವರ್ಷ ಆದಮೇಲೆ ನಾನು ಪುಟಾಣಿ ಟ್ರೈನಲ್ಲಿ ಕೂತ್ಕೊಂಡಿದ್ದು ಕಬ್ಬನ್ ಪಾರ್ಕಲ್ಲಿ. ಸೊ ಇವಾಗ ಡ್ರ್ಯಾಗನ್ನಲ್ಲಿ ಬಂದು ಕೂತ್ಕೊಂಡಿದ್ದೀವಿ.
ಇದೇನಪ್ಪ ಇದು? Dragon train.
But experience ಮಾತ್ರ ತುಂಬ ಚೆನ್ನಾಗಿತ್ತು.
ಬಾಯ್ಲಿ
ತುಂಬ ಇಯರ್ಸ್ ಆದಮೇಲೆ ನಾನು ಟ್ರೈನಲ್ಲಿ ಕೂತಿದ್ದು. ಚಿನ್ನಿ, ನಾದ್ಯಾ, ಹೆಂಗಿತ್ತು ಟ್ರೈನು? ಕಬ್ಬನ್ ಪಾರ್ಕ್ ಹೆಂಗಿದೆಪ್ಪ?
ಹೇಳು ಹೇಳು, ಹೆಂಗಿತ್ತು?
ಚಿನ್ನಿ, ಕಬ್ಬನ್ ಪಾರ್ಕ್ ಹೆಂಗಿದೆ? ಟ್ರೈನ್ ಹೆಂಗಿದೆ? ಚೆನ್ನಾಯ್ತಾ?
ಸೂಪರ್ ಅನ್ನು.
ಸೂಪರಾ? ಸೂಪರಾ? ಚೆನ್ನಾಗಿದೆ ಕಬ್ಬನ್ ಪಾರ್ಕು. ನೆಕ್ಸ್ಟು ಬರ್ತೀಯಾ?
ಈಗ ಹೋಗ್ತಾ ಇರೋದು Dragon train.
ಇಲ್ಲಿ ನಾವು ಚಿಕ್ಕವರಿದ್ದಾಗ ಇವರೆಲ್ಲ ರಜೆಗೆ ಬಂದಾಗ ನಾವು ಕಬ್ಬನ್ ಪಾರ್ಕ್ ಎಲ್ಲ ಬರ್ತಾ ಇದ್ವಿ. ಪ್ರಿಯಾ, ಹೇಳ ನಿನ್ನ ಎಕ್ಸ್ಪೀರಿಯನ್ಸು. ಹೋಯ್,
ನಾವು ಬಹುಶಃ ಫೋರ್ತ್ ಫಿಫ್ತ್ ಇದ್ದಾಗ ದೊಡ್ಡಮ್ಮನ ಮನೆಗೆ ಬಂದಾಗ ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಇಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು. ನಾನು ಇವಳೇ ಜಾಸ್ತಿ ಬರ್ತಾ ಇದ್ದಿದ್ದು. ಪ್ರತಿ ವೀಕೆಂಡು ಎಲ್ಲಾ ಕಡೆ ಸುತ್ತಿದೀವಿ. ಆಗ್ಲಿಗೂ ಈಗ್ಲಿಗೂ ತುಂಬಾ ವ್ಯತ್ಯಾಸ ಆಗಿದೆ. ಮತ್ತೀಗ ನಮ್ಮ ಮಕ್ಳ ಕಾಲದಲ್ಲಿ ಮತ್ತೆ ಬರ್ತಾ ಇದೀವಿ.
ತುಂಬಾ ಆಫ್ಟರ್ ಲಾಂಗ್ ಇಯರ್ಸ್ ಅಲ್ವಾ ನಾವು ಕಬ್ಬನ್ ಪಾರ್ಕಿಗೆ ಬಂದೇ ಇತ್ತಿಲ್ಲ, ಮಕ್ಳಿಗೋಸ್ಕರ ನಾವು ಬಂದಿರೋದು.
ಆ ಲಾಂಗ್ ಇಯರ್ಸ್. ಮತ್ತೆ ಮಕ್ಕಳ ಜೊತೆ ನಾವು ಮಕ್ಕಳಾಗಿ ಎಂಜಾಯ್ ಮಾಡ್ತಾ ಇದೀವಿ.
ನಿಧಿ, ಇಲ್ಲಿ ಅಲ್ಲಿ ಅಲ್ಲಿ.
ಸೊ ಡ್ರ್ಯಾಗನ್ ಟ್ರೈನ್ ಮುಗಿಸ್ಕೊಂಡು ಸ್ವಲ್ಪ ಸೆಕೆ ಆಗ್ತಾಯಿತ್ತು. ಸೊ ತಣ್ಣಗಾಗೋಣ ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡು ಬೋಟಿಂಗಿಗೆ ಎಂಟ್ರಿ ಆದ್ವಿ. ಅದು ಸ್ವಲ್ಪ ದೂರ ಇದೆ. ಸೊ ಮಕ್ಕಳು ಕೂಡ ಚೆನ್ನಾಗಿ ನಡೆದ್ರು.
ಸೊ ಐಸ್ ಕ್ರೀಮ್ ತಿಂದು ಇವಾಗ ಬೋಟಿಂಗಿಗೆ ಹೋಗ್ತಾ ಇದ್ದೀವಿ. ನನ್ನ ಮಕ್ಕಳು ಇದು ಫುಲ್ ಕ್ಯೂರಿಯಸ್, ಬೋಟಿಂಗ್ ಹೋಗೋದು ಅಂತ ಅಂತ. ಏ ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಇವಾಗ ಎಲ್ಲ ಹೋಗ್ತಾ ಇರೋದು ಬೋಟಿಂಗ್.
ಹೇಳ್ರಿ ಬೋಟಿಂಗ್ ಅಂತ ಹೇಳ್ರಿ, ಏನಂತ ಹೇಳು, ಜೋರಾಗಿ ಹೇಳ್ರಿ.
ಹಾ ನಡ್ರಿ.
ಹ್ಮ್.
ಸೊ ವ್ಯೂ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಬ್ಯಾಂಗ್ಳೂರ್ನ ಗಾರ್ಡನ್ ಸಿಟಿ ಅಂತಾರೆ because of Cubbon Park, Lal Bagh, full greenery ಇದೆ. ಸೊ ಅಲ್ಲಿಂದನೇ ನಮಗೆ ಯು ಬಿ ಸಿಟಿ ಕೂಡ ಕಾಣಿಸ್ತಾ ಇತ್ತು. ಸೊ ಬೋಟು ಕೂಡ ಒಂದು ರೌಂಡ್ ಹೋಗಿತ್ತು. ಸೊ ನಾವೆಲ್ಲ ವೇಟಿಂಗ್ ಮಾಡ್ತಾ ಇದ್ವಿ. ಸೊ ಅಷ್ಟೊತ್ತಿಗೆ ಫೋಟೋಸ್ ಎಲ್ಲ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊತಾ ಇದ್ವಿ.
ಬೋಟಿಂಗಿಗೆ ವೇಟಿಂಗ್.
ನಿಧಿ ನಿಧಿ ನಿಧಿಮ್ಮ ಇಲ್ಲಿ ಇಲ್ಲಿ ಚಿನ್ನಿ ಇಲ್ಲಿ. ಅಪ್ ಡೌನ್ ಅಪ್ ಡೌನ್ ಹೆಂಗಿದೆ?
ಸೊ ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಆಟ ಆಡೋಕ್ಕೆ ಅಂತ ಉಯ್ಯಾಲೆ, ಜಾರಬಂಡಿ ಎಲ್ಲ ಇತ್ತು. ಸೊ ಅಲ್ಲೆಲ್ಲ ಫುಲ್ ಮಕ್ಕಳು ಆಟ ಆಡ್ತಾಯಿದ್ರು. ಸೊ ನನ್ನ ಮಕ್ಕಳು ಕೂಡ ಉಯ್ಯಾಲೆಯಲ್ಲಿ ಆಟ ಆಡ್ತಾಯಿದ್ರು. ಅವ್ರ ಜೊತೆಗೆ ನಾವು ಕೂಡ ಮಕ್ಕಳಾಗಿ ನಾವು ಸತ ಉಯ್ಯಾಲೆಯಲ್ಲಿ ಆಟಾಡಿದ್ವಿ. ತುಂಬ ದಿವಸ ಆಗಿತ್ತು ಆಟಾಡಿ. ಸೊ ನಾವು ಕೂಡ ಅಲ್ಲಿ ಉಯ್ಯಾಲೆ ಎಲ್ಲ ಆಟ ಆಡಿದ್ವಿ.
ಚೆನ್ನಾಗಿದಲ್ಲ?
ಸೊ ಮಕ್ಕಳು ಅಲ್ಲಿ ಚೆನ್ನಾಗಿ ಆಟ ಆಡಿಕೊಂಡು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ನಾವು ಮಕ್ಕಳಿಗೆ ವಿಧಾನಸೌಧ ಕೂಡ ತೋರಿಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಅಲ್ಲೂ ಸತ ತುಂಬ ಜನ ಇದ್ದರು, ಫೋಟೋಸ್ ಎಲ್ಲ ತೊಗೊತಾ ಇದ್ದರು. ಸೊ ಅಲ್ಲಿ ವರ್ಕ್ is worship ಅಂತ ಕೂಡ ಬರೆದಿದ್ದಾರೆ. ಸೊ ಅದೆಲ್ಲರಿಗೂ ಗೊತ್ತಿದೆ, ಕಾಯಕವೇ ಕೈಲಾಸ ಅಂತ ಅಂದ್ಬಿಟ್ಟು. ಸೊ ಅಂಬೇಡ್ಕರ್ ಸ್ಟ್ಯಾಚು ಎಲ್ಲ ಇತ್ತು. ಸೊ ಮಕ್ಕಳಿಗೆಲ್ಲ ತೋರಿಸ್ತಾ ಇದ್ವಿ. ನಮ್ಮ ಎಮ್ ಎಲ್ ಎಗಳು ಎಲ್ಲ ಇಲ್ಲೇ ಇರ್ತಾರೆ ಅಂತ ಹೇಳ್ತಾ ಇದ್ವಿ, ಚೀಫ್ ಮಿನಿಸ್ಟರು ಅಂತ. ಸೊ ಮಕ್ಕಳು ಇನ್ನೂ ಸಣ್ಣವರು, ಅಷ್ಟು ಗೊತ್ತಾಗಿಲ್ಲ, ಬಟ್ ನಾವು ಅವ್ರಿಗೆ ಹೇಳ್ತಾ ಇದ್ವಿ, ನಾನು ನನ್ನ ಕಸಿನ್ ಪ್ರಿಯಾ ಮಕ್ಕಳಿಗೆ. ಸೊ cubbonpark, Vidhana Soudha ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಆಗೇ ಹೋಯ್ತು. ಸೊ ಮನೆಗೆ ಹೋಗಿ ಫುಲ್ ಟಯರ್ಡ್ ಆಯಿತು. ಸೊ ಅದ್ರದ್ದು ನೆಕ್ಸ್ಟ್ ಡೇ ನಾವು ರಂಗೋಲಿ ಗಾರ್ಡನ್ಸ್ಗೆ ಹೋಗ್ತಾ ಇದ್ವಿ. ಸೊ ಮಕ್ಕಳು ಇಲ್ಲೂ ಸತ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಆ ಗೊಂಬೆಗಳನ್ನೆಲ್ಲ ನೋಡಿ ಅಂತ.
ದಾಟು ನದಿನ.
ಸೊ ಟಿಕೆಟೆಲ್ಲ ತೊಗೊಂಡ್ವಿ. ಅಡಲ್ಟ್ಸ್ಗೆ ಒನ್ ಫಿಫ್ಟಿ ರುಪೀಸು ಮತ್ತು ತ್ರೀ ಪ್ಲಸ್ ಮಕ್ಕಳಿಗೆ ಹಂಡ್ರೆಡ್ ರುಪೀಸು. ಸೊ ತೊಗೊಂಡು ಒಳಗಡೆ ಎಂಟ್ರಿ ಆದ್ವಿ. ಸೊ ಆ ಗೊಂಬೆಗಳನ್ನೆಲ್ಲ ನೋಡಿ ನನ್ನ ಮಕ್ಕಳಂತೂ ಫುಲ್ ಖುಷಿಯು, ಮತ್ತು ನನ್ನ ಕಸಿನ್ ಮಗಳು ಕೂಡ ಫುಲ್ ಖುಷಿಯು. ಅವಳ ಹೆಸರು ನಾದ್ಯಾ. ಸೊ ಅಲ್ಲಿ ಪಾಪು ಇತ್ತು, ಸೊ ಅದನ್ನು ಕರ್ಕೊಳ್ಳೋಣ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅಲ್ಲಿ ಹಿಂದ್ಗಡೆ ಮಕ್ಕಳು ಹೇಗೆ ಆಟ ಆಡ್ತಾಯಿದ್ರು ಅದೇ ರೀತಿ ನನ್ನ ಮಕ್ಳ ಕೈಲಿ ಆಟ ಆಡಿಸ್ತಾ ಇದ್ವಿ.
ಸೊ ನಾವು ಫಸ್ಟ್ ಟೈಮ್ ಬಂದಿದ್ವಿ ಈ ರಂಗೋಲಿ ಗಾರ್ಡನ್ಸ್ಗೆ ನನ್ನ ಮಕ್ಳನ್ನ ಕರ್ಕೊಂಡು. ಇವಾಗ ನಮ್ಮ ಆಂಟಿ ಮಗಳು ಬಂದಿದ್ದಾಳೆ. ಸೊ ಅವ್ರ ಮಗಳನ್ನ ಜೊತೆ ನನ್ನ ಮಕ್ಳನ್ನ ಮತ್ತೆ ಕರ್ಕೊಂಡ್ ಬಂದಿದ್ದೀವಿ. ಅವರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ.
ಈ ಕಡೆ ಈ ಕಡೆ ಈ ಕಡೆ ನಾದ್ಯಾ ನೋಡಿ ಈ ಕಡೆ.
ಈ ಕಡೆ ನೋಡ್ರಿ ಎಲ್ಲ.
Wow, super.
So ಅಲ್ಲಿ ಒಂದು ಹೆಂಗಸು ಹಾಲೆಲ್ಲ ಕರಿತಾ ಇದ್ದಿದ್ದು, ಮತ್ತು ಅಲ್ಲಿ ಹುಲ್ಲೆಲ್ಲ ಹಾಕಿದ್ರು ಮಕ್ಳ ಕೈಲಿ, ಹಸುಗೆಲ್ಲ ಹುಲ್ಲನ್ನ ತಿನ್ನಿಸೋ ರೀತಿ ಆ ಥರ ಎಲ್ಲ ಫೋಟೋನ ನಾವು ಕ್ಲಿಕ್ ಮಾಡ್ಕೊಂಡ್ವಿ. ಅದೊಂದು ಮೆಮೊರಿ ಥರ. ಸೊ ಅಲ್ಲಿ ಹಿಂದ್ಗಡೆ ಅಲ್ಲಿ ಒಂದು ಹೆಂಗಸು ರಂಗೋಲೆ ಬಿಡ್ತಾಯಿದ್ರು. ಸೊ ಮಕ್ಳ ಕೈಲೂ ರಂಗೋಲೆ ಬಿಡಿಸಿದ್ವಿ.
ಹೆಂಗಿದೆ ಪ್ರಿಯಾ?
ತುಂಬಾ ಚೆನ್ನಾಗಿದೆ. ಹಳ್ಳಿಗೆ ಬಂದಿದೀವಿ ಅನ್ನೋ ಫೀಲ್ ಆಗ್ತಾ ಇದೆ.
ರಂಗೋಲಿ ಗಾರ್ಡನ್ ಹೌದೇನು? ಹಾ, ಊಟ ತಿನ್ನಿಸ್ತಾ ಇದಾರಲ್ವಾ ನೋಡೋಣ. ಹಾ, ಬೆಲ್ಲ ಮರಿ ಎಲ್ಲ ಕುತ್ಕೊಂಡು ಊಟ ತೋರಿಸ್ತಾ ಇದಾರಲ್ಲಪ್ಪ. ಅಜ್ಜಿ ನೋಡೋದು ಅಜ್ಜಿ. ಹಾ, ಈ ಕಡೆ ನೋಡಿ ಪಾಪು. ಹಾ, ರೊಟ್ಟಿ ಈ ಕಡೆ ನೋಡು, ಅಲ್ಲಿ ನೋಡಲಿ ಪಾಪುನ. ಪಾಪು ಎಲ್ಲಿ ಹೆಂಗ್ ನೋಡು ತೋರಿಸ್ತಾ ಇದೆ ಇದು. ಕೋಳಿ ನೋಡು, ಕೋಳಿ ಕೋಳಿ. ಹಾ, ಹಾಯ್, ಚಂದ ಇದಲ್ಲ.
ಮ್ಯಾಗ್ರು ಕುಕ್ಕೆ ಬುಟ್ಟಿ ಎಲ್ಲ ಮಾಡ್ತಾರಲ್ಲ, ಕೇರೋದು ಎಲ್ಲ, ಹಾ ಅದನ್ನ ಮಾಡ್ತಾ ಇದಾರೆ ಅವ್ರು.
ಹದಿನೇಳು, ಹದಿನೆಂಟು,
ಹ್ಮ್
ಹತ್ತೊಂಬತ್ತು, ಇಪ್ಪತ್ತು,
ಬನ್ನಿ.
ಒಂದು.
ಎಲ್ಲ ನೋಡಿಕೊಂಡು ಅಲ್ಲೇ ಹೋಟೆಲೆಲ್ಲ ಇದೆ. ಸೊ ಲಾಸ್ಟ್ ಟೈಮು ನಾವು ಹೋದಾಗ ಊಟ ಎಲ್ಲ ಮಾಡ್ಕೊಂಡಿದ್ವಿ. ಸೊ ಈ ಸತಿ ಮಕ್ಳಿಗೆ ಇಷ್ಟ ಅಂತ ಅಂದ್ಬಿಟ್ಟು ಫ್ರೆಂಚ್ ಫ್ರೈಸು ಮತ್ತು ಬೇಬಿ ಕಾರ್ನ್ ಮಂಚೂರಿ ಅದೆಲ್ಲ ತೊಗೊಂಡ್ವಿ. ಅದ್ರ ಜೊತೆಗೆ ಜೋಳದ ರೊಟ್ಟಿ ಊಟ ಕೂಡ ಇತ್ತು. ಸೊ ಅದು ಒಂದು plate three hundred rupees. So ತುಂಬಾ ಚೆನ್ನಾಗಿತ್ತು ಎಲ್ಲ, ರೋಟಿ ಮತ್ತು ಪಲ್ಯಗಳು ಎಲ್ಲನೂ.
ಹೋಗ್ತಾ ಇದ್ರೆ ಮಕ್ಳನ್ನ ಬಾಲ್ಯನೇ ನೆನಪಾಗತ್ತೆ. ನಾವು ಸ್ಕೂಲ್ಗೆಲ್ಲ ಟಾಂಗಾ ಗಾಡಿಲೇ ಹೋಗಿದ್ದೀವಿ ಗೊತ್ತಾ?
ಹೌದೇನಾ?
ಸೊ ಅಲ್ಲಿ ರಿಮೋಟ್ ಕಾರು ಮತ್ತು ಬೈಕು ಎಲ್ಲ ಇತ್ತು. So three rounds hundred rupees ಅಂತ. ಸೊ ಮಕ್ಕಳನ್ನ ಕೂರಿಸಿದ್ವಿ. ಸೊ ಮಕ್ಕಳು ಖುಷಿನೇ ನಮ್ಮ ಖುಷಿ. ಸೊ ಅವ್ರ ಮುಖದಲ್ಲಿ ನಗು ನೋಡಿದ್ರೆ ನಮಗೇನೋ ಒಂಥರ ಸಂತೋಷ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್.